ನಿದ್ದೆ ಹೇಳಿ.
ವೇಣುಗೋಪಾಲ್, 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 ಏನು ವೇಣುಗೋಪಾಲ್?
ನಿದ್ದೆ ಸಾಕು ಬಿಡಿ.
ವಿಜಯಪ್ಪ, ಏನೋ? ವಿಜಯಪ್ಪ.
ಮನೆಗೆ ಹೋಗೋದು ಬೇಡವಾ ನೀವು?
darshanಗೆ ಜಾಮೀನು ಸಿಕ್ಕಿರೋದು ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೆ ಜಾಮೂನ್ ಸಿಕ್ಕಿದ ಸಂತೋಷ.
ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಈ ವಿಷಯ ಗೊತ್ತಾಗಿದೆ. ಏನಪ್ಪ ಅಂತಂದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅನೇಕ ಸಿನಿಮಾಗಳಲ್ಲಿ ರಂಜಿಸಿದಂತಹ, ಹಾಸ್ಯಮಯ ನಟನೆಯನ್ನು ಮಾಡಿದಂತಹ ಸರಿಗಮ ವಿಜಿ ಅವರು ಇಹಲೋಕವನ್ನು ತ್ಯಜಿಸಿರುವಂತಹ ಸುದ್ದಿ. ಈ ಒಂದು ಸುದ್ದಿ ನಾವು ಒಂದಿಷ್ಟು 3 ದಿನಗಳ ಹಿಂದೆಯೇ ನಾವು ಕೇಳಿದ್ವಿ. ಒಂದು ಕೆಟ್ಟ ಸುದ್ದಿಯನ್ನು, ಒಂದು ಕೆಟ್ಟ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಆ ಒಂದು ಸುಳ್ಳು ಸುದ್ದಿ ಹಬ್ಬಿದ ತಕ್ಷಣ ಅವರ ಮಗ ಕಳಕಳಿಯಿಂದ ಮನವಿ ಮಾಡಿಕೊಂಡು, ದಯವಿಟ್ಟು ಯಾರೂ ಆ ರೀತಿಯ ಸುದ್ದಿಯನ್ನು ಹಬ್ಬಿಸಬೇಡಿ, ನಮ್ಮ ತಂದೆ ನಮಗೆ ತುಂಬ ಮುಖ್ಯ, ನಾವು ಶತಪ್ರಯತ್ನ ಮಾಡಿ ಅವ್ರನ್ನ ಉಳಿಸ್ಕೋತೀವಿ, ಅವರು ಕಳೆದ 7 ದಿನಗಳಿಂದ ಚಿಕಿತ್ಸೆ ಪಡೀತಾ ಇದ್ದಾರೆ, ಈಗಿಷ್ಟೇ ಅವರು ಸ್ವಲ್ಪ ಚೇತರಿಕೆಯನ್ನು ಹೊಂದಿದ್ದಾರೆ ಅನ್ನೋ ಒಂದು ಮಾತನ್ನು ಸಹ ಹೇಳಿದರು. ಬಟ್ ಆ ವಿಧಿ ಹೇಗೆ ಅಂತಂದರೆ, ಆ ಸುಳ್ಳು ಸುದ್ದಿ ಇವತ್ತು ಆ ನಿಜ ಸುದ್ದಿ ಆಗಿದೆ. ಆ ದೇವರಿಗೆ ಆ ಸುಳ್ಳು ಸುದ್ದಿ ತಲುಪ್ತೋ ಏನೋ ಗೊತ್ತಿಲ್ಲ. ಆದರೆ ಇವತ್ತು ಬೆಳಿಗ್ಗೆ 9:45 ಸಮಯದಲ್ಲಿ ಸರಿಗಮ ವಿಜಿ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಮಣಿಪಾಲ ಆಸ್ಪತ್ರೆ ಯಶವಂತಪುರದಲ್ಲಿ ಅವರು ಚಿಕಿತ್ಸೆ ಪಡಿತಾಯಿದ್ರು. ಕಳೆದ 7 ದಿನಗಳಿಂದ, 7-8 ದಿನಗಳಿಂದ ಚಿಕಿತ್ಸೆ ಪಡಿತಾಯಿದ್ರು. ಅವರು ಏನಾಗಿತ್ತಪ್ಪ ಅಂತ ನಾವು ನೋಡ್ತಾ ಹೋದರೆ, ಅವರ ಲಂಗ್ಸ್ನಲ್ಲಿ ಅಂದರೆ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳುವಂಥದ್ದು, ಏನಂತೀವಿ ವಾಟರ್ ಕಂಟೆಂಟು ಇನ್ಫೆಕ್ಷನ್ ಆಗಿತ್ತು. ಕೆಲವರಿಗೆ ಆಗುತ್ತೆ ಈ ಥರ. ಯಾಕೆಂದರೆ ಕಳೆದ ಒಂದಿಷ್ಟು ದಿನಗಳಿಂದ ನಾವು ಚಳಿಯನ್ನು, ತುಂಬ ಚಳಿ ಇರ್ತಾಯಿತ್ತು ನಮ್ಮ ಬೆಂಗಳೂರಿನಲ್ಲಿ ಎಸ್ಪೆಷಲಿ. ಚಳಿಗಾಲದಲ್ಲಿ ತುಂಬ ಚಳಿ ಇದ್ದಂತಹ ಸಮಯದಲ್ಲಿ ಕೆಲವರಿಗೆ ಒಂದಿಷ್ಟು ಕೋಲ್ಡ್ ಆಗುವಂಥದ್ದು, ನಿಮೋನಿಯಾ ಆಗುವಂಥ ಅಟ್ಯಾಕ್ ಆಗುವಂಥದ್ದು ಕೆಲವರಿಗೆ ಆಗುತ್ತೆ. ಸೊ ಹಾಗೆ ಅವರಿಗೆ ನಿಮೋನಿಯಾ ಆಗ್ತಾ ಇತ್ತಂತೆ. ನಿಮೋನಿಯಾ ಆಗಿ ಅವರಿಗೆ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿ ಲಂಗ್ಸಲ್ಲಿ ವಾಟರ್ ಕಂಟೆಂಟ್ ತುಂಬಿಕೊಂಡು ಆ ಒಂದು ಉಸಿರಾಟಕ್ಕೆ ತೊಂದರೆ ಆಗ್ತಾಯಿತ್ತು. ಮತ್ತು ಹಾರ್ಟು ತುಂಬ ವೀಕ್ ಆಗ್ತಾಯಿತ್ತು. ಈ ರೀತಿ ಒಂದು ಅನೇಕ ತೊಂದರೆಗಳಿಂದ ಅವರು ಚಿಕಿತ್ಸೆಯನ್ನು ಪಡೀತಾಯಿದ್ರು. ಚಿಕಿತ್ಸೆ ಪಡೀತಾಯಿದ್ದು ಒಂದಿಷ್ಟು ದಿನಗಳ ಕಾಲ ಅವರು ಅನ್ಕಾನ್ಷಿಯಸ್ ಆಗಿದ್ರಂತೆ. ಬಟ್ ನಿನ್ನೆ ತಾನೇ ಅವರು ಸ್ವಲ್ಪ ಕಾನ್ಷಿಯಸ್ ಆಗಿ ಎಲ್ಲರನ್ನ ನೋಡಿ, ಅಂದರೆ ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳನ್ನೆಲ್ಲ ನೋಡಿ ಅವರು ಕೊನೆ ಉಸಿರನ್ನು ಎಳೆದಿದ್ದಾರೆ. ಇದು ಒಂದು ವಿಷಾದಕರ ಸುದ್ದಿ. ಇನ್ನು ಸರಿಗಮ ವಿಜಿ ಅವರ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ಳೋದಾದರೆ, ಸರಿಗಮ ವಿಜಿ ಅವರು ಇತ್ತೀಚೆಗಷ್ಟೇ ನಾವು ನೋಡಿದಂಗೆ ಚಾಲೆಂಜಿಂಗ್ ಸ್ಟಾರ್ darshan ಅವರ ಪ್ರಕರಣದಲ್ಲಿ ಸಹ ಒಂದು darshan ಅವರ ಪರ ಬ್ಯಾಟ್ ಬೀಸಿದರು. ಅನೇಕ ರಾಜಕೀಯ ವ್ಯಕ್ತಿಗಳು ಸಹ ಇಂತಹ ಕೃತ್ಯದಲ್ಲಿ ಭಾಗಿಯಾಗಿರ್ತಾರೆ. ಯಾಕೆ ಅವರ ಅಂದರೆ darshan ಅವರ ಸುದ್ದಿಯನ್ನೇ ಪದೇ ಪದೇ ತೋರಿಸಿ ಅವರಿಗೆ ಈ ರೀತಿ ಹಿಂಸೆ ಕೊಡ್ತೀರಾ, ಇದನ್ನು ಒಂದು ದೊಡ್ಡದಾಗಿ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತನ್ನು ಸಹ ಹೇಳಿದರು. ಮತ್ತು ಜಾಮೀನು ಯಾವಾಗ ಸಿಕ್ಕಿತ್ತು ಅದಾದ ಮೇಲೆ ಅವರು ಸಹ ಅದೇ ಖುಷಿಯನ್ನು ಹಂಚಿಕೊಂಡಿದ್ರು. ಜಾಮೀನು ಸಿಕ್ಕಂತಹ ಈ ಸುದ್ದಿ ಏನಿದೆ ಇದು ನನಗೆ ಜಾಮೀನು ಸಿಕ್ಕಂತಾಗಿದೆ. ಏಕೆಂದರೆ darshan ಅವರು ಒಂದು ಒಳ್ಳೆಯ ನಟ ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕಾದಂತಹ ನಟ. ಏಕೆಂದರೆ ನನ್ನ ಅಂದರೆ ಸರಿಗಮ ವಿಜಯ್ ಅವರ ಮಾಲೀಕತ್ವದಲ್ಲಿ ಎರಡು ಥಿಯೇಟರ್ಗಳಿದೆ. ಭಾರತಿ ಅಂದರೆ ದಾಸರಳ್ಳಿ ಇರ್ತಕ್ಕಂಥ ಭಾರತಿ ಥಿಯೇಟ್ರು ಮತ್ತು ಚಿಕ್ಕಬಾಣವಾರದ ಅಶೋಕ್ ಥಿಯೇಟ್ರು. ಇವೆರಡೂ ಥಿಯೇಟ್ರುಗಳು ಒಂದು ಟೈಮಲ್ಲಿ ಒಂದು 2-3 ವಾರ ಫುಲ್ ಕಂಪ್ಲೀಟು ಲಾಕ್ ಆಗ್ಬಿಡುತ್ತೆ. ಅಂದರೆ ಯಾವುದೇ ಸಿನಿಮಾಗಳು ಓಡದೇನೆ ಲಾಕ್ ಆಗ್ಬಿಡುತ್ತೆ. ಅಂಥ ಸಮಯದಲ್ಲಿ darshan ಅವರ ಸಿನಿಮಾಗಳು ಬಂದು ಆ ಥಿಯೇಟ್ರ್ಗಳನ್ನ ಹೊರಗಡೆ ಅಂದರೆ ಓಪನ್ ಮಾಡಿಸುತ್ತೆ. ಅಂದರೆ darshan ಅವರಿಗೆ ಅಂತಹ ತಾಕತ್ತಿದೆ. ಯಾಕೆಂದರೆ ಎಷ್ಟೋ ಥಿಯೇಟರ್ಗಳಿಗೆ, ಸಿಂಗಲ್ ಸ್ಕ್ರೀನ್ಗಳಿಗೆ ಒಳ್ಳೆ ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋ ರೀತಿ ಒಳ್ಳೆ ಕಲೆಕ್ಷನ್ ಮಾಡಿಕೊಡೋದು ಅಂದರೆ darshan ಅವರು. ಸೊ ಹೀಗೆ darshan ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂದರೆ ಕನ್ನಡದಲ್ಲಿ ಒಬ್ಬ ಬೇಕಾದಂಥ ಬಹು ಬೇಡಿಕೆ ನಟ ಅಂತ ಹೇಳಿದರೆ ತಪ್ಪಾಗಲಾರದು ಅನ್ನೋ ಒಂದು ಮಾತನ್ನು ಸಹ ಹೇಳುವುದರ ಮುಖಾಂತರ ಅವರಿಗೆ ಆದ ಸಹಾಯವನ್ನು ನೆನೆಸ್ಕೊಳ್ಳೋದ್ರ ಮುಖಾಂತರ ಸರಿಗಮ ವಿಜಯ್ ಅವರು ಅವರ ಪರ ಮಾತನಾಡಿದರು. ಹೀಗೆ ಯಾವುದೇ ವ್ಯಕ್ತಿಯಾಗಲಿ ಅವರಿಗೆ ಕಷ್ಟಕಾಲದಲ್ಲಿ ಆದಂತಹ ಸಹಾಯವನ್ನು ನೆನೆಯುವುದು ಅಂತಹ ಗುಣವನ್ನು ಹೊಂದಿದ್ದಂತಹ ಸರಿಗಮ ವಿಜಯ್ ಅವರು ಇವತ್ತು ಅವರ ಬರೀ ನೆನಪುಗಳು ಮಾತ್ರ ನಾವು ನೋಡ್ಬೋದು. ಅವರು ಕೊಟ್ಟಂಥ ಅನೇಕ ಸಿನಿಮಾಗಳನ್ನು ಮಾತ್ರ ನಾವು ಕಾಣ್ಬೋದು. ಅವರು ಮಾಡಿದಂಥ ಸಿನಿಮಾಗಳನ್ನು ನಾವು ಮತ್ತೆ ನೆನಪು ಮಾಡ್ಕೋಬೋದು. ಅವ್ರು ಮಾಡಿದಂಥ ಸಿನಿಮಾಗಳನ್ನು ನಾವು ನೋಡೋದಾದರೆ ಅವರು ಅನೇಕ ಸಿನಿಮಾಗಳನ್ನು ಹೆಚ್ಚು ಟೈಗರ್ ಪ್ರಭಾಕರ್ ಅವ್ರ ಜೊತೆ ಸಿನಿಮಾಗಳನ್ನ ಮಾಡಿದ್ದಾರೆ. ಸಿನಿಮಾಗಳ ಲಿಸ್ಟ್ ನೋಡೋದಾದರೆ ದುರ್ಗಿ ಅನ್ನೋ ಒಂದು ಸಿನಿಮಾ, ಮದುವೆ ಮಾಡಿ ತಮಾಷೆ ನೋಡು ಅನ್ನೋ ಒಂದು ಸಿನಿಮಾ, ಡಕೋಟಾ ಎಕ್ಸ್ಪ್ರೆಸ್ಸು, ಮನಮೆಚ್ಚಿದ ಸೊಸೆ, ಯಮಲೋಕದಲ್ಲಿ ವೀರಪ್ಪನು, ಈ ಒಂದು ಸಿನಿಮಾವನ್ನು ಮಾತ್ರ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾಸ್ಯಮಯ ನಟನೆಯನ್ನು ಮಾಡೋದರ ಮುಖಾಂತರ ಎಲ್ಲರ ಮನಸ್ಸಿನಲ್ಲಿ ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಸಿನಿಮಾ ನೋಡುಗರು ಏನೇನಿದ್ದಾರೋ ಅಂಥವ್ರಿಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವ್ಯಕ್ತಿ ಅಂದರೆ ನಟ ಅಂದರೆ ಅದು ಸರಿಗಮ ವಿಜಿಯವರು. ಇನ್ನು ಸರಿಗಮ ವಿಜಿಯವರ ಸಾಮಾಜಿಕ ಕಳಕಳಿ ಬಗ್ಗೆ ನಾವು ಮಾತನಾಡೋದಾದರೆ ಅವರು ಕರೋನಾ ಟೈಮಲ್ಲಿ ಎಷ್ಟೋ ಜನಕ್ಕೆ ಫುಡ್ ಕಿಟ್ ಕೊಡೋದ್ರ ಮುಖಾಂತರ ಸಹಾಯ ಹಸ್ತವನ್ನು ಚಾಚಿದ್ದಂತಹ ವ್ಯಕ್ತಿ ಸಹ ಹೌದು. ಇನ್ನು ಅವರ ಮೊದಲನೇದಾಗಿ ಅವರು ನಟನೆ ಮಾಡಿದಂತಹ ನಾವು ಇದನ್ನು ನೆನೆಸ್ಕೊಳ್ಳೋದಾದರೆ ಬೆಳವಳಿದ ಮಡಿಲಲ್ಲಿ ಅನ್ನೋ ಒಂದು ಚಿತ್ರದ ಮುಖಾಂತರ 1980ರಲ್ಲೇ ಅವರು ಒಂದು ಪಾತ್ರವನ್ನು ಮಾಡೋದ್ರ ಮುಖಾಂತರ ಬಣ್ಣವನ್ನು ಹಚ್ಚುತ್ತಾರೆ. ಅವರು ಬರೋಬ್ಬರಿ 269 ಚಿತ್ರವೊಂದಲ್ಲಿ ಆ್ಯಕ್ಟ್ ಮಾಡ್ತಾರೆ ಮತ್ತು 80 ಚಿತ್ರಗಳಿಗೆ ಅಸಿಸ್ಟೆಂಟ್ ಮತ್ತು ಅಸೋಸಿಯೇಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾರೆ. ಆಲ್ಮೋಸ್ಟು 2400 ಧಾರಾವಾಹಿಗಳಲ್ಲಿ ನಿರ್ದೇಶನ ಮತ್ತು ನಟನೆಯನ್ನು ಮಾಡ್ತಾರೆ. ಅಂದರೆ ಇವರು ಕಿರುತೆರೆ ಮತ್ತು ಹಿರಿತೆರೆಗೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಂತಹ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಇವರ ಅಂತಿಮ ದರ್ಶನಕ್ಕೆ ಇವತ್ತು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅನೇಕ ಅವರ ಅಭಿಮಾನಿಗಳು ಯಾರ್ಯಾರು ಇರ್ತಾರೋ ಅವರು ಹೋಗಿ ಅಲ್ಲಿ ಅಂತಿಮ ದರ್ಶನವನ್ನು ಮಾಡ್ಕೋಬೋದು. ಇನ್ನು ನಾಳೆ ಮನೆ ಇರತಕ್ಕಂತಹ ಚಾಮರಾಜಪೇಟೆಯಲ್ಲಿ ಚಿತಾಗಾರದಲ್ಲಿ ಅಂತಿಮ ವಿಧಿವಿಧಾನಗಳೊಂದಿಗೆ ಅವ್ರನ್ನ ಕಳಿಸ್ಕೊಡಲಾಗುತ್ತೆ. ಇದಿಷ್ಟು ಅವರ ಬಗ್ಗೆ ಪರಿಚಯ. ಇಂಥ ಒಬ್ಬ ಹಾಸ್ಯಮಯ ನಟ ಇನ್ನು ನೆನಪು ಮಾತ್ರ ಅನ್ನೋದು ಕನ್ನಡಿಗರ, ಎಸ್ಪೆಷಲಿ ಕನ್ನಡ ಚಿತ್ರಗಳನ್ನು ನೋಡುಗರಿಗೆ ನೆನಪು ಮಾಡ್ಕೋಬೋದು. ಏಕೆಂದರೆ ಒಬ್ಬ ಕಲಾವಿದನಿಗೆ ಸಾವಿಲ್ಲ ಅಂತ ಹೇಳ್ತಾರೆ. ಏಕೆಂದರೆ ದೈಹಿಕವಾಗಿ ಅವರು ನಮ್ಮೊಂದಿಗೆ ಇಲ್ಲ ಅಂದ್ರೂ ಸಹ ಅವ್ರನ್ನ ನೋಡೋದ್ರ ಮುಖಾಂತರ, ಅಂದರೆ ಅವರ ಸಿನಿಮಾಗಳನ್ನು ನೋಡೋದ್ರ ಮುಖಾಂತರ ಅವರು ನಮ್ಮ ಜೊತೆಯೇ ಇದ್ದಾರೆ ಅನ್ನೋ ಒಂದು ಅನುಭವವನ್ನು ಪಡ್ಕೋಬೋದು. ಇದಿಷ್ಟು ಅವರ ಮನೆಯವರಿಗೆ, ಅಂದರೆ ಮಕ್ಕಳು ಯಾರಿದ್ದಾರೆ, ಮಕ್ಕಳು ಅಥವಾ ಮೊಮ್ಮಕ್ಕಳಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಆ ದೇವರು ಕೊಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.